ತಂತ್ರ ಮಂತ್ರಗಳ ಸಾಧನವನ್ನು ಮಾಡುವಾಗ ಅನೇಕ ವಸ್ತುಗಳನ್ನು ಬಳಸಲಾಗುತ್ತದೆ. ಅಂತಹ ವಸ್ತುಗಳಲ್ಲಿ ನಿಂಬೆಹಣ್ಣು ಕೂಡ ಒಂದು. ತಂತ್ರ ಮಂತ್ರಗಳ ಕಾರ್ಯದಲ್ಲಿ ನಿಂಬೆಹಣ್ಣು ಅತ್ಯಂತ ಪ್ರಯೋಜನಕಾರಿ ಎಂದು ಹೇಳಲಾಗುತ್ತದೆ. ಆದರೆ ತಂತ್ರ ಮಂತ್ರಗಳಲ್ಲಿ ನಿಂಬೆಯನ್ನೇಕೆ ಬಳಸುತ್ತಾರೆ ಎಂಬುದು ಅನೇಕರಿಗೆ ಇಂದಿಗೂ ತಿಳಿದಿಲ್ಲ. ತಂತ್ರ ಮಂತ್ರದಲ್ಲಿ ನಿಂಬೆಯನ್ನೇಕೆ ಬಳಸಲಾಗುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಹಾಗಾದರೆ ತಿಳಿಯೋಣ ಬನ್ನಿ. 1. ಅಲಕ್ಷ್ಮಿಗಾಗಿ ಬಳಸಲಾಗುವುದು. ತಂತ್ರ ಮಂತ್ರಗಳನ್ನು ನಂಬುವ ಜನರು ಅಥವಾ ಅಂತಹ ಕೆಲಸಗಳನ್ನು ಮಾಡುವ ಜನರು ನಿಂಬೆಹಣ್ಣನ್ನು ಉಪಯೋಗಿಸುವುದನ್ನು ನೀವು ಗಮನಿಸಿರಬಹುದು. ನಿಂಬೆಯನ್ನು ಹಲವು ಕಾರಣಗಳಿಂದ ತಂತ್ರ ಮಂತ್ರ ಸಾಧನಗಳಲ್ಲಿ ಬಳಸಲಾಗುತ್ತದೆ. ಹುಳಿ ಆಹಾರವನ್ನು ಅಲಕ್ಷ್ಮೀ ದೇವಿಯು ಇಷ್ಟಪಡುತ್ತಾಳೆ. ಈಕೆಯನ್ನು ಲಕ್ಷ್ಮೀ ದೇವಿಯ ಸಹೋದರಿ ಎಂದು ಗುರುತಿಸಲಾಗುತ್ತದೆ. ಲಕ್ಷ್ಮೀದೇವಿ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟವನ್ನು ನೀಡಿದರೆ ಅಲಕ್ಷ್ಮೀ ದೇವಿಯು ದುರದೃಷ್ಟ, ಹಣದ ಸಮಸ್ಯೆ ಮುಂತಾದ ಸಂಕಷ್ಟಗಳನ್ನು ನೀಡುತ್ತಾಳೆ. ಈಕೆಗೆ ನಿಂಬೆಯ ನೈವೇದ್ಯ. ಅಲಕ್ಷ್ಮಿಯಿಂದ ನಾವು ಯಾವುದೇ ರೀತಿಯಾದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ಅಂತಹ ಸಂದರ್ಭದಲ್ಲಿ ಆಕೆಗೆ ನಿಂಬೆಹಣ್ಣನ್ನು ನೈವೇದ್ಯವಾಗಿ ನೀಡಬೇಕು. ನಿಂಬೆಹಣ್ಣನ್ನು ನೈವೇದ್ಯವಾಗಿ ಆಕೆಗೆ ನೀಡುವುದರಿಂದ ಜೀವನದ ಪ್ರತಿಯೊಂದು ಸಮಸ್ಯೆಗಳನ್ನು ಶೀಘ್ರದಲ್ಲೇ ದೂರಾಕಿಸುತ್ತಾಳೆ. ಅವಳಿಂದಾದ ಸಮಸ್ಯೆಗಳನ್ನು ಅವಳೇ ತೆಗೆದುಹಾಕುತ್ತಾಳೆ. ದುಷ್ಟ ಕಣ್ಣುಗಳಿಂದ ರಕ್ಷಣೆ. ಸಾಮಾನ್ಯವಾಗಿ ಜನರು ತಮ್ಮ ಮನೆಯ ಬಾಗಿಲಿಗೆ ಅಥವಾ ಗೇಟಿಗೆ, ವಾಹನಗಳಿಗೆ, ಅಂಗಡಿಯ ಬಾಗಿಲುಗಳಿಗೆ ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ನಿಂಬೆಯೊಂದಿಗೆ ಮೆಣಸಿನಕಾಯಿಗಳನ್ನಿಟ್ಟು ನೇತು ಹಾಕುತ್ತಾರೆ. ಇವುಗಳಲ್ಲಿ ಒಂದು ನಿಂಬೆಹಣ್ಣನ್ನು ಮತ್ತು ಒಂದು ಮೆಣಸಿನಕಾಯಿಗಳನ್ನು ಇಡಲಾಗುತ್ತದೆ. ಯಾಕೆ ಹೀಗೆ ಮಾಡಲಾಗುತ್ತದೆ ಎಂಬುದು ನಿಮಗೇನಾದರೂ ತಿಳಿದಿದೆಯೇ? ದುಷ್ಟ ಕಣ್ಣುಗಳಿಂದ ಅವರು ರಕ್ಷಣೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ನಿಂಬೆ ಮತ್ತು ಮೆಣಸಿನಕಾಯಿಯನ್ನು ನೇತು ಹಾಕುತ್ತಾರೆ ಎನ್ನುವ ನಂಬಿಕೆ ಇದೆ. 4. ಪ್ರಯಾಣಕ್ಕೂ ಮುನ್ನ ವಾಹನದ ಕೆಳಗೆ ನಿಂಬೆಹಣ್ಣನ್ನು ಇಡುವ ನಂಬಿಕೆ. ದೂರ ದೂರಗಳಿಗೆ ಪ್ರಯಾಣವನ್ನು ಮಾಡುವಾಗ ಅಥವಾ ಟ್ರಿಪ್ಗಾಗಿ ಹೋಗುವಾಗ ಅಥವಾ ಯಾತ್ರೆಗಳನ್ನು ಕೈಗೊಳ್ಳುವಾಗ ತಾವು ಹೊರಡುವ ಗಾಡಿಯ ಚಕ್ರದ ಕೆಳಗೆ ನಿಂಬೆಹಣ್ಣುಗಳನ್ನು ಇಟ್ಟು ಅದರ ಮೇಲೆ ವಾಹನವನ್ನು ಚಲಾಯಿಸಿದ ನಂತರ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸುತ್ತಾರೆ. ಇದನ್ನು ಮಾಡುವುದರಿಂದ ಪ್ರಯಾಣ ಆರಾಮದಾಯಕವಾಗಿರುತ್ತದೆ ಮತ್ತು ಪ್ರಯಾಣದಲ್ಲಿ ಯಾವುದೇ ರೀತಿಯಾದ ಅಡೆತಡೆಗಳು ಎದುರಾಗುವುದಿಲ್ಲ ಎನ್ನಲಾಗಿದೆ. ಈ ಮೇಲಿನ ಕಾರಣದಿಂದಾಗಿ ನಿಂಬೆಹಣ್ಣುಗಳನ್ನು ತಂತ್ರ ಮಂತ್ರಗಳ ಸಾಧನದಲ್ಲಿ ಬಳಸಲಾಗುತ್ತದೆ. ನಿಂಬೆಯನ್ನು ತಂತ್ರ ಮಂತ್ರಗಳಲ್ಲಿ ಅಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಳಸಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.